ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಸ್ಯಾಟರ್ಡೆ ವ್ಲಾಗು. 101 ಎಡೆ ಸೇವೆ ಮಾಡಿಸಿದ್ವಿ ಭೂತಪ್ಪಂಗೆ. ಅದ್ರದ್ದು ಚೌಡೇಶ್ವರಿ ಅಮ್ಮನ ದೇವಸ್ಥಾನ ಅದ್ರ ಎದುರುಗಡೆನೇ ಇರೋದು. ಇದೆಲ್ಲ ತೊಗೊಂಡು ಬಂದಿದ್ದೀವಿ ನಾವು. ಬೆಳಗ್ಗೆನೆಲ್ಲ ಗುಡಿಸಿ ಸಾರಿಸಿ ಇದು ಮಾಡಿದ್ರು. ನಾನು ಹೋಗಿದ್ದು ಲೇಟಾಗಿತ್ತು, 7:30 ಹೋಗಿದ್ದೆ. ಅವರೆಲ್ಲ ರೆಡಿ ಮಾಡ್ಕೊಂಡಿದ್ರು ನಾನು ಹೋಗೋಷ್ಟೊತ್ತಿಗೆ. ನೋಡಿ, ಇದೆ ಭೂತಪ್ಪ ಅಂತ. ಇದಕ್ಕೆ ಅಭಿಷೇಕ ಪೂಜೆ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಮಾಡಿದ್ವಿ. 101 ಎಡೆ ಸೇವೆ ಮಾಡಿದ್ವಿ. ಅಮ್ಮ ನಾವೆಲ್ಲ ಅಮ್ಮನ ಮನೆಗೆ ಹೋಗಿದ್ದೆ ನಾನು. ತಿಪಟೂರಿದು ನೋಡಿ, ಹಿಂದೆ ಇರೋದು ಸ್ಟೇಜು. ಅದು ಆರ್ಕೆಸ್ಟ್ರಾ ಆಗಿತ್ತು ನಿನ್ನೆ. ಅದ್ರದ್ದು ಸ್ಟೇಜ್ ಹಾಗೆ ಇದೆ, ತೆಗ್ದೇ ಇಲ್ಲ. ಅಂದರೆ ಇದು ಜಾತ್ರೆಗೆ ಮಾಡೋರು ಯಾವಾಗಲೂ ಎಲ್ಲಮ್ಮನ ಜಾತ್ರೆಗೆ. ಬಟ್ ಈ ಸಲ ದೇವಸ್ಥಾನ ಓಪನ್ ಇತ್ತು ಅಂತ ಅಂದ್ಬಿಟ್ಟು ಓಪನಿಂಗ್ ಮಾಡಿದರು, ಹೊಸ ದೇವಸ್ಥಾನ ಅಂತ ಅಂದ್ಬಿಟ್ಟು ಈ ಸಲ ಬೇಗ ಮಾಡಿದ್ದಾರೆ. ಜಾತ್ರೆಗೂ ಮಾಡ್ಬೋದು ಮೇ ಬಿ, ಗೊತ್ತಿಲ್ಲ. ಮಾಡಿದ್ರೆ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಈಗ ದೇವಸ್ಥಾನ ಓಪನ್ ಮಾಡಿರಲಿಲ್ಲ ಅವಾಗೂ, ಅಷ್ಟು ಬೇಗ ಹೋಗಿದ್ವಿ. ಆಮೇಲೆ ಬಂದು ಅರ್ಚಕರು ಓಪನ್ ಮಾಡಿದ್ರು. ಅದಕ್ಕೆ ಬಾಗಿಲು ಫುಲ್ ಇದಾಗಿತ್ತು, ದೇವಸ್ಥಾನದ ಬಾಗಿಲು ನೀರು ಹಾಕಿರಲಿಲ್ಲ. ನಾನು ಹಾಕ್ತಾಯಿದ್ದೆ. ಅಮ್ಮ ಇಲ್ಲಿ ದೇವ್ರ ಧೂಳಾಗಿತ್ತಲ್ಲ, ಹೊರಗಡೆ ಬಯಲಲ್ಲಿ ಇರೋದ್ರಿಂದ ಧೂಳಾಗಿರುತ್ತೆ. ಅಮ್ಮ ನೀರು ಹಾಕ್ಬಿಟ್ಟು, ಅವ್ರ ಪೂಜಾರಿ ಪಾಪ ಏನೂ ಗೊತ್ತಿಲ್ಲ, ಅರ್ಚಕರಿಗೆ ಹೊಸೊಬ್ರು ಎಲ್ಲ ಅಮ್ಮ ಮುಂದೆ ನಿಂತು ಹೇಳಿ ಹೇಳಿ ಮಾಡಿಸ್ತಾಯಿದ್ರು, ಹಾಗೆ ಮಾಡು ಹೀಗೆ ಮಾಡು ಅಂತ. ಅವನಿಗೆ ತಬ್ಬಿಬ್ಬಾಗ್ತಿದ್ರು ಅವರು. ಹೇಳಿದ ತಕ್ಷಣ ಗಾಬರಿನೇ ಆಗ್ತಿದ್ರು, ಮಾಡೋದು ಬಿಟ್ಬಿಟ್ಟು ಇನ್ನೇನೋ ಮಾಡ್ತಾಯಿದ್ರು ಪಾಪ. ಅವನು ನನ್ನ ಮೈದುನ ಮಗ ಅವನು ರೋಹನ್ ಅಂತ, ಅವನೇ ವೀಡಿಯೋ ಮಾಡಿರೋದು. ಆ ದೇವ್ರಿಗೆ ಹೋಗಿ ದೇವ್ರು ತೊಳಿತಾ ಇದ್ದಾನೆ ಇವಾಗ. ಅವನ ಜೊತೇಲಿ ನಿಂತ್ಕೊಂಡು ಹೆಲ್ಪ್ ಮಾಡ್ತಿದ್ದಾನೆ. ನೋಡಿ, ಎಲ್ಲ ಆಯಿತು. ಇನ್ನೂ ಸ್ವಲ್ಪ ನೀರು ಬೇಕು ಅಂದರು. ನಮ್ಮ ಕೋ ಸಿಸ್ಟ್ರು ಹೋಗಿದ್ರು ನೀರು ತೊಗೊಂಬರೋದಕ್ಕೆ, ತೊಳೆಯೋಕ್ಕೆ ಅಂತ ಅಂದ್ಬಿಟ್ಟು. ಅಲ್ಲೇ ಇದೆ ಒಂದು ಆರ್ಟಿಫಿಷಿಯಲ್ ಬಾವಿ ಥರ ಮಾಡ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ದೇವಸ್ಥಾನದ ಎದುರುಗಡೆನೆ ಸಿಮೆಂಟಲ್ಲಿ. ಆ ಥರವ್ರಿಗೂ ಇವನಿಗೆ ಮೊಬೈಲ್ ಕೊಟ್ಬಿಟ್ಟಿದ್ನ, ಇವನ್ನೆಲ್ಲ ವೀಡಿಯೋ ಮಾಡು ಅಂತ. ದೇವ್ರನ್ನ ಪೂರ್ತಿ ಚೆನ್ನಾಗಿ ನಿನ್ನೆ ಅಲಂಕಾರ ಮಾಡಿರೋದು ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಿನ್ನೆ ಆರ್ಕೆಸ್ಟ್ರಾ ಎಲ್ಲ ಇತ್ತಂತೆ, ನಾನು ಹೋಗಿರಲಿಲ್ಲ, ನಂಗೆ ಡ್ಯೂಟಿ ಇತ್ತು. ಹಾಗಾಗಿ ಇದಕ್ಕೂ ಎಲ್ಲಿ ಮಿಸ್ ಆಗುತ್ತೋ ಅಂದ್ಕೊಂಡೆ. ನಮ್ಮ ಸರ್ ಹತ್ರ ಪರ್ಮಿಷನ್ ಕೇಳ್ಕೊಂಡು ಹೋಗಿದ್ದೆ. ಅದು ಪೂಜೆ ಮುಗಿಸ್ಕೊಂಡು ಬೇಗ ವಾಪಸ್ ಬಂದುಬಿಟ್ಟೆ, ಇರೋಕ್ಕಾಗಲಿಲ್ಲ ಫುಲ್ ಟೈಮು. ಬೇಗ ಮುಗಿಸ್ಕೊಂಡು ಬಂದುಬಿಟ್ವಿ. ಎಲ್ಲ ಅಂದರೆ ಮನೆಯಲ್ಲೇ ಎಲ್ಲ ತಂಬಿಟ್ಟು ಚಿಗಣಿ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಿ. ಸ್ವಲ್ಪ ಕಡಲೆಬೇಳೆ ಕೋಸಂಬರಿ ಮಾಡಿದ್ವಿ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು. ಇನ್ನೇನು ಇಲ್ಲ ಅಲ್ಲಿ, ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ದಾಸಪ್ಪ ಬರ್ತಾರೆ, ಅವ್ರು ಬಂದಮೇಲೆ ಪೂಜೆ ಮುಗಿಸ್ಕೊಂಡು ಹೋಗೋದು. ಕೆಲವೊಂದು ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ, ಫುಲ್ಲಲ್ಲಿ ಹೇಗಿತ್ತು ಹಾಗೆ ರಾ ವೀಡಿಯೋ ಹಾಕಿದ್ದೀನಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದು ನೀವು ಯಾರಾದರೂ ಮಾಡಿಸ್ತೀರಾ ಅಂತಲೂ ಕಮೆಂಟ್ ಮಾಡಿ, ಈ ಥರ ಏನಾದರೂ ಮಾಡಿಸ್ತೀರಾ ಹೇಗೆ ಅಂತ. ಅದು ದೇವಸ್ಥಾನ ಓಪನಿಂಗ್ ಇದ್ದಿದ್ದರಿಂದನೇ ವಾದ್ಯದವರೆಲ್ಲ ಸಿಕ್ಕಿದ್ರು ನಮಗೆ, ಅದು ಇನ್ನೂ ಖುಷಿ ಆಯಿತು. ಇಲ್ಲಾಂದರೆ ಬರೀ ದಾಸಪ್ಪ ಶಂಕು ಕೂಗಲ್ಲೇ ಮುಗಿಸ್ಬಿಡ್ತಿದ್ವಿ. ಬಟ್ ವಾದ್ಯದವ್ರು ಸಿಕ್ಕಿದ್ದು ಇನ್ನೂ ಖುಷಿ ಆಯಿತು ನಮಗೆ. ಆ ದೇವಸ್ಥಾನ ಓಪನಿಂಗ್ ಇತ್ತಲ್ಲ, ಅದಕ್ಕೆ ನಾವು ಹೋಗಿಲ್ಲ ಇನ್ನೂ. ಅದನ್ನ ಇನ್ನೊಂದು ಸಲ ಹೋದಾಗ ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಹೀಗಿದೆ ದೇವರು ಮೂಲ ವಿಗ್ರಹ. ಇದು ಅಪ್ಪಾಜಿಯವ್ರ ಊರಿಂದ ತಂದಿದ್ರಂತೆ. ಹಾಗಾಗಿ ಯಾವಾಗಲೂ ನಾವೇ ಮಾಡಬೇಕು ಜಾತ್ರೆ ಟೈಮಲ್ಲಿ ಅಂತ ಅಮ್ಮ ಇದು ಮಾಡ್ಕೋತಾರೆ. ಅಮ್ಮನೇ ಎಲ್ಲ ಮುಂದೆ ನಿಂತು ಮಾಡಿಸಿದ್ದು. ಅವ್ರು ಇರೋವರೆಗೂ ನೋಡ್ಕೋಬೇಕು, ಆಮೇಲೆ ಮುಂದೆ ನಾವೇ ಮಾಡೋದಿದ್ದಿದ್ದೆ. ಅದಕ್ಕೆ ದೇವಸ್ಥಾನ ಓಪನ್ ಮಾಡಿದ ತಕ್ಷಣವೇ ಅವರು ಬಾಗ್ಲಿಗೆ ನೀರು ಹಾಕೋಣ ದೇವಸ್ಥಾನಕ್ಕೆ, ಅದು ಸಿಮೆಂಟಿಂದು ಫುಲ್ ಇದಾಗ್ಬಿಟ್ಟಿತ್ತು. ಅಲ್ಲಿ ಮಾತ್ರ ಸಗಣಿ ನೀರು ಹಾಕಿ ರಂಗೋಲಿ ಬಿಟ್ಟು ಹೋಗಿದ್ರು, ಇಲ್ಲಿಗೆ ನೀರು ಹಾಕಿರಲಿಲ್ಲ. ಅದಕ್ಕೆ ಹಾಕ್ತಾಯಿದ್ದೀವಿ. ಇವರು ನಮ್ಮ ಕೋ ಸಿಸ್ಟ್ರು, ಅವಳೇ ಎಲ್ಲ ರೆಡಿ ಮಾಡ್ಕೊಂಡಿದ್ಲು ನಾವು ಹೋಗೋಷ್ಟೊತ್ತಿಗೆ. ಆಮೇಲೆ ನಾನು ಹೋಗಿ ಇದು ಮಾಡಿದೆ. ಅವ್ನ ಪಾಪು ಅಂತೂ ಸಖತ್ ತರಲೆ, ಅವನೇ ಚಿಕ್ಕೋನು ಇವಾಗ ಇಡೀ ಇದಕ್ಕೆ ನಮ್ಮ ಇದಕ್ಕೆಲ್ಲ ಅವನೊಬ್ಬನೇ ಚಿಕ್ಕೋನಿದ್ದಿದ್ದು. ಅವನ್ನೆಲ್ಲರೂ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಫಸ್ಟು ದೇವಸ್ಥಾನದ ಬಾಗ್ಲಿಗೆ ನೀರು ಹಾಕ್ಬಿಡ್ರಿ, ಆವಾಗ ಎಲ್ಲರೂ ಬಂದರೆ ಅಲ್ಲೇ ಅಲ್ವಾ. ನೀವು ತುಂಬ ಬಿಸಿಲಿತ್ತು ಫ್ರೆಂಡ್ಸ್. ನಾನು ಹೋದಾಗ ಒಂದು ನಾನು ಕಾಟನ್ ಸೀರೆ ಹಾಕ್ಕೊಂಡು ಹೋಗೋದಕ್ಕೆ ಬಚಾವು, ಬೇರೆ ಅವರೆಲ್ಲ ಏನು ಕತೆನೋ ಗೊತ್ತಿಲ್ಲ. ನೋಡಿ, ಅಭಿಷೇಕ ಮಾಡ್ತಾಯಿದ್ದಾರೆ, ಎಲ್ಲ ಕ್ಲೀನಾಗಿ ತೊಳೆದಾಯ್ತು. ಹಾಲು ಮೊಸರು ಎಲ್ಲ ಅಮ್ಮ ಮುಂದೆ ನಿಂತು ಹೇಳಿ ಹೇಳಿ ಮಾಡಿಸ್ತಾಯಿದ್ದಾರೆ. ಪಾಪ ಅವ್ರಿಗೆ ಹೊಸೊಬ್ರು, ಅವ್ರಿಗೇನೂ ಗೊತ್ತಾಗ್ತಿಲ್ಲ. ರೆಗ್ಯುಲರಾಗಿ ಮಾಡೋರು ಯಾರಿದ್ರೋ ಗೊತ್ತಿಲ್ಲ, ಬಟ್ ಇವ್ರಿಗೆ ಹೊಸೊಬ್ರು, ಇನ್ನೂ ದಾಸಪ್ಪ ಬಂದಿರಲಿಲ್ಲ. ಅಷ್ಟೊತ್ತಿಗೆ ನಾವು ಈ ದೇವ್ರಿಗೆ ಅಲಂಕಾರ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು, ಅಭಿಷೇಕ ಅಲಂಕಾರ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಮ್ಮ ಫಸ್ಟ್ ಮಾಡಪ್ಪ ಅಂತೇಳ್ಬಿಟ್ಟು ಮಾಡಿಸ್ತಾಯಿದ್ರು. ಅಂದರೆ ಲೇಟ್ ಆಯಿತು, 9, 9 ಒಳಗಡೆ ಮುಗಿಬೇಕಾಗಿತ್ತು. ಬಟ್ ನಮ್ಗೆ ಮುಗ್ದಿದ್ದು 10:30 11 ಆಗಿಬಿಟ್ಟಿತ್ತು. ಬಿಸಿಲೂ ಜಾಸ್ತಿ ಆಗಿಬಿಟ್ಟಿತ್ತು. ನೋಡಿ, ಹೇಳ್ಕೊಡ್ತಾಯಿದ್ದಾರೆ ಹಿಂಗೆ ಇಲ್ಲ ಹಾಕು ಅಂತ ಅಂದ್ಬಿಟ್ಟು. ಹಾಲು ತುಪ್ಪ ಮೊಸರು ಎಲ್ಲದು ಅಭಿಷೇಕ ಮಾಡಿ ಮುಗಿಸ್ಕೊಂಡು ಆಮೇಲೆ ಇದು ಮಾಡಿದ್ರು. ಚೆನ್ನಾಗಿತ್ತು ಒಂಥರ, ಆದರೆ ತುಂಬ ಟೈಮ್ ಇರೋಕ್ಕಾಗಲಿಲ್ಲ ನನಗೆ. ಮಕ್ಕಳೂ ಬಂದಿರಲಿಲ್ಲ, ಅವ್ರ ಅಪ್ಪಾಜಿನೂ ಬಂದಿರಲಿಲ್ಲ. ಅವ್ರ ಅಪ್ಪಾಜಿ ಗಾಡಿಗೆ ಹೋಗಿದ್ದರು, ತಮಿಳ್ನಾಡಲ್ಲಿದ್ದರು, ಹಾಗಾಗಿ ಬಂದಿರಲಿಲ್ಲ. ಮಕ್ಕಳು ಕಾಲೇಜ್ಗೆ ಹೋಗಿದ್ರು, ಅವ್ರಿಗೂ ಫ್ರೀ ಇರಲಿಲ್ಲ. ನಾನು ಒಬ್ಬಳಾದರೂ ಹೋಗಿ ಬರೋಣ ಅಂತ ಹೋಗಿ ಬೇಗ ಮುಗಿಸ್ಕೊಂಡು ಬಂದೆ. ನಾನು ಬಂದು ಅಲ್ಲಿ ಮುಗಿಸ್ಕೊಂಡು ಡ್ಯೂಟಿಗೆ ಬರಬೇಕಾಗಿತ್ತು. ಹಾಗೆ ಕ್ಲೋಸ್ ಮಾಡ್ಕೊಂಡು ಹೋಗಿ ಬಂದಿದ್ದೆ. ಚೆನ್ನಾಗಿತ್ತು. ತುಂಬ ವರ್ಷನೇ ಆಗಿತ್ತು ನೋಡಿ, ಇದೆಲ್ಲ ಖುಷಿ ಆಯಿತು ನೋಡಿದ್ದು. ಪಾಪ ಹೇಳ್ಕೊಟ್ಟಂಗೆ ಮಾಡ್ತಿದ್ರು, ಬೇಜಾರು ಮಾಡ್ಕೊಳ್ಳೋದಂಗೆ. ಇವ್ನು ದೊಡ್ಡ ತರಲೆ, ವೀಡಿಯೋ ಸೆಲ್ಫ್ ವೀಡಿಯೋ ಮಾಡ್ಕೊತೀಯಾನೆ. ಈಗ ಅಭಿಷೇಕ ಆದಮೇಲೆ ಮಂಗಳಾರತಿನೂ ಮಾಡಿದ್ರು. ಮಂಗಳಾರತಿ ಮಾಡಿ ಎಲ್ರಿಗೂ ಕೊಟ್ಟರು. ಆಮೇಲೆ ಮತ್ತೆ ಇನ್ನೊಮ್ಮೆ ಬಿಸಿ ನೀರು ತೊಗೊಂಬಂದು ಅದು ಫುಲ್ಲು ಜಿಡ್ಡು ಜಿಡ್ಡಾಗಿತ್ತು. ಹಾಲು ಮೊಸರು ತುಪ್ಪದ್ದೆಲ್ಲ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಇನ್ನೊಮ್ಮೆ ತೊಳೆದು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಅಲಂಕಾರ ಮಾಡಿ, ಅದು ಕಂಬಳಿ ಅಂತಾರಲ್ಲ, ಅದು ಸ್ವಲ್ಪ ಕಡಿಮೆ ಇತ್ತು ಲೆಂತು, ಅದು ತೊಗೊಂಬಂದಿದ್ರು. ಅದ್ರ ಮೇಲೆ ಆಗಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಪಂಚೆ ಹಾಸಿ ಮತ್ತು ಇನ್ನೊಂದು ಸಲ ಕಂಬಳಿ ಹಾಸ್ಬಿಟ್ಟು ಅದ್ರ ಮೇಲೆ 101 ಎಡೆ ಸೇವೆ ಮಾಡಿದ್ದು. ಚೆನ್ನಾಗಿತ್ತು. ಒಂಥರ ಎಲ್ಲರೂ ಸೇರಿ ಮಾಡೋದಲ್ವ, ಅದೇನೋ ಒಂಥರ ಖುಷಿ ದೇವ್ರ ಸೇವೆ ಮಾಡುವಾಗ. ಹೇಗಿದ್ರೂ ಚೆನ್ನಾಗಿರುತ್ತೆ ಅಲ್ವಾ? ನೀವು ಯಾರಾದರೂ ಈ ಥರ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಪೂಜೆಗೆ ನೀರು ಬೇಕು ಅಂದರು, ಅದಕ್ಕೆ ಇನ್ನೊಂದು ಕೊಡ ಅಲ್ಲಿಂದನೇ ಎತ್ಕೊಂಬಂದೆ. ಅಲ್ಲಿ ಗಂಗಮ್ಮಂದು ಪೂಜೆ ಮಾಡಬೇಕು ಅಂತ ಹೇಳಿದ್ರು ಅಂತ ಇವನು ಅದನ್ನು ವೀಡಿಯೋ ಮಾಡ್ಕೊಂಡಿದ್ದಾನೆ. ಒಂಥರ ಚೆನ್ನಾಗಿತ್ತು ಅದು. ಆರ್ಟಿಫಿಷಿಯಲ್ ಬಾವಿ ಮಾಡ್ಕೊಂಡಿದ್ದಾರೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದು ಅವ್ರ ಚಿಕ್ಕಪ್ಪ, ನಮ್ಮ ಎರಡನೇ ಮೈದ. ಇದು ಅವ್ರ ಮಗಳು ಸಾನ್ವಿ ಅಂತ. ಇರೋದು ಒಬ್ಬಳೇ ಮಗಳು, ಇಡೀ ವಂಶಕ್ಕೆ ಒಂದೇ ಹೆಣ್ಮಗು. ಎಷ್ಟು ಇಷ್ಟಪಡ್ತಾರೆ ಎಲ್ಲರೂ, ಒಂದೇ ಹೆಣ್ಮಗು. ಎಲ್ರಿಗೂ ಹೆಣ್ಮಗು ಬೇಕಿತ್ತು, ಬಟ್ ಅವಳು ಒಬ್ಬಳೇ ಆಗಿರೋದು. ಆ ತಿಪಟೂರು ಅನ್ನೋದು ಬೋರ್ಡ್ನ ಎಷ್ಟು ಝೂಮ್ ಆಗಿ ತೆಗ್ದಿದ್ದಾನೆ ನೋಡಿ. ಅಮ್ಮಂಗೆ ಗೊತ್ತಿಲ್ಲ ಮಕ್ಕಳು ವೀಡಿಯೋ ಮಾಡ್ಕೊತಿದ್ದಾರೆ ಅಂತ, ಫೋನ್ ಹಿಡ್ಕೊಂಡೇನೋ ಇದು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಬೈತಿದ್ದಾರೆ. ಯಾವಾಗಲೂ ಫೋನ್ ಹಿಡ್ಕೊಂಡೇ ಇರ್ತೀರ, ಹೇಳಿದ ಕೆಲಸ ಮಾಡಲ್ಲ ಅಂತ ಅಂದ್ಬಿಟ್ಟು ಎಲ್ರಿಗೂ. ಅವ್ರಿಗೆ ಗೊತ್ತಿಲ್ಲ ಮಕ್ಕಳು ವೀಡಿಯೋ ಮಾಡ್ಕೊತಿದ್ದಾರೆ, ಇದು ನಾನು ಹೇಳಿದ್ದೆ ಅಂತ ಅಂದ್ಬಿಟ್ಟು. ನೀರು ತಂದಿಲ್ಲ, ನೀರು ತರೋಕ್ಕೇನೋ ಹೇಳಿದ್ರು ಅನ್ಸುತ್ತೆ, ಫೋನ್ ಇಟ್ಕೊಂಡಿದ್ದು ಕೊಟ್ಟೋಗಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದಾರೆ ನೋಡಿ. ಅಲಂಕಾರ ಮಾಡ್ಕೋತಾ ಇದ್ದಾರೆ ನೋಡಿ.
ನೋಡ್ರಪ್ಪ ಒಂದ್ಸತಿ ಕೊನೆಗೆ ಎಷ್ಟದು ಅಂತ.
ನೋಡಿ, ಮೂಲೆ ಈ ಕಡೆ ಮೂಲೆ, ಆ ಕಡೆ ಮೂಲೆ, ಆ ಮೂಲೆ, ಒಂದೊಂದು ಮೂಲೆ ಒಂದೊಂದು, ನಾಲ್ಕು ಮೂಲೆ ಒಂದೊಂದು, ನೀವು ಖಾಲಿ ಮೂಲೆ ತಗೊಳ್ಳಿ. ನಾಲ್ಕು ಮೂಲೆ, ಆ ಮೂಲೆ, ಆ ಕಡೆ ಮೂಲೆ.
ಇವನ್ ನೋಡು, ನಾವು ಮಾಡೋ ಕೆಲಸ ಬಿಟ್ಟು ಸೈಡಾಗಿ ನಿಂತ್ಕೊಳ್ಳೋದು. ತೆಗಿ.
ಈಗ ಎಣ್ಸ್ಕೊಳ್ಳಿ, ಇವಾಗ ಇವಾಗ ಎಣ್ಸ್ಕೊಳ್ಳಿ.
ಕಂಬಳಿ ಮೇಕೆ ಇಕ್ಕವ, ಶಾಪೆ ಮೇಲೆ ಇರೋ ತೆಗ್ದು.
ಗ್ರಾನೈಟ್ ಕಟಿಂಗ್ ಕಟ್ ಮಾಡಿ ಖಾಲಿ ಮಾಡಲಿಲ್ಲ. ಹಾಂ ಸರಿ, ಹೇಳ್ತೀನಿ. ಇಲ್ಲ, ನಮ್ಗೆ ಬಂದಿಲ್ಲ ಅದಕ್ಕೆ ಹೇಳ್ತೀನಿ.
ಯಾರ ತಂದಿಕ್ಕಿದ್ರೆ.
ಇದೇನಿಲ್ಲ, ಇವರೇ ಮಾಡ್ತಿದ್ದಾರೆ, ಅವ್ರೇನು ಮಾಡ್ತಿಲ್ಲ ದಾಸಪ್ಪ ಅನ್ಕೋಬೇಡ್ರಿ. ಪಾಪ ಅವ್ರಿಗೆ ಕಾಲು ಇದಾಗ್ಬಿಟ್ಟಿತ್ತು, ಅವ್ರಿಗೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಮಾಡ್ಬೇಕು, ನನಗೂ ಗೊತ್ತೈತೆ. ಏನ್ ಮಾಡ್ತೀರಾ ನನಗೆ ಸ್ವಲ್ಪ ಮದ್ದಿಷ್ಟ.
ಹಾಗಾಗಿ ನಾವೇ ಎಲ್ಲ ಸೇರ್ಕೊಂಡು ಮಾಡೋದು. ಇವಳು ಇನ್ನೊಬ್ಳು ನನ್ನ ಕೋ ಸಿಸ್ಟ್ರು ಚಿಕ್ಕೋಳು, ಅವರು ಮೂರನೇವರು, ನಾನು ಎರಡನೇವಳು. ಇನ್ನೊಬ್ರು ದೊಡ್ಡೋರು ಬಂದಿಲ್ಲ, ಅವರೇನೋ ಶಾಲೆಯಲ್ಲಿ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಹೋಗಿದ್ರು.
ಏನೋ ಇಡ್ತಾರಲ್ಲ ಮೇಲೆ.
ಇನ್ನು ಪಾಪು ನೋಡಿ ನಾಮ ಕೊಸ್ಕೊತಾ ಇದ್ದಾನೆ, ಏನೋ ಮಾಡ್ಬಿಡ್ತಾರೇನೋ
ಇಲ್ಲ.
ಆಮೇಲೆ ತೆಗಿವಂತೆ.
ಅನ್ನೋ ಥರ ಭಯ ಬೀಳ್ತಾ ಇದ್ದಾನೆ. ಒಂಥರ ಚೆನ್ನಾಗಿತ್ತು ಎಲ್ಲರೂ ಸೇರ್ಕೊಂಡಿದ್ದು, ಎಲ್ಲ ಮಕ್ಕಳೆಲ್ಲ ಸೇರಿದ್ದು, ಪುಟ್ಟ ಪುಟ್ಟ ಮಕ್ಕಳು.
ಹೌದಾ? ಹಾ, ರೈಟ್, ಬರ್ರಿ.
ನಮ್ಮ ಮಕ್ಕಳೇ ಮಿಸ್ ಆಗಿದ್ದು ಅದರಲ್ಲಿ. ಇಬ್ಬರು, ಒಬ್ಬ ಹಾಸನು ಒಬ್ಬ ಟಿಪ್ಟೂರು, ಆದರೂ ಅವ್ನು ಬರೋಕ್ಕಾಗಲಿಲ್ಲ, ಒಂದೇನೋ ಕೆಲಸ ಇತ್ತು ಅಂದ್ಬಿಟ್ಟು. ಇವಳು ನೋಡಿ ದೊಡ್ಡಪ್ಪಂಗೆ ಏನೋ ಮಾಡ್ತಾರೆ ಅಂತ ಬಗ್ ಬಗ್ ನೋಡ್ತಾಳೆ. ಚೆನ್ನಾಗಿ ಸರಿ ಇದೆಯೋ ಇಲ್ವೋ ಅಂತ ಅವಳು ಅಲ್ಲೇ ಚೆಕ್ ಮಾಡ್ತಿದ್ದಿದ್ದು ಎಲ್ರಿಗೂ, ನಿಮಗೆ ಸರಿಗಿಟ್ಟಿದ್ದಾರೆ, ನಿಮಗೆ ಸರಿಗಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು.
ಬೆಳಗ್ಗೆ.
ಕರೀರಿ ಕರೀರಿ.
ನೋಡಿ ಹಾಗೆ.
ಬಾರ, ನೀನು ಹಾಕ್ಸ್ಕೊ.
ಗೋವಿಂದ ನಾರಾಯಣ ಅಚ್ಯುತ ಯಾವ್ದು ಹಿಡಿಬೇಕ, ಯಾವ್ದು ಹಿಡಿಬಾರ್ದು.
ನಿಮಗ್ ನಾಮ ಹಾಕ್ಸಿದ್ವಿ ಅಂತ, ನಿಮಗ್ ನಾಮ ಹಾಕ್ಸಿದ್ವಿ ಅಂತ ಗೊತ್ತಾಗ್ಬೇರ್ದಾ?
ಇನ್ನು ಸ್ವಲ್ಪ ಹಂಗೋಗಪ್ಪ, ಚೆನ್ನಾಗಿ ಕಾಣುತ್ತೆ.
ಅಪ್ಪಿಗೊಂದ್ ಫೋನ್ ಮಾಡು.
ಇಲ್ಲ, ಮುಂದ್ಗಡೆ ಅಲ್ಲಿ ಒಂದು
ಇಲ್ಲ,
ಅಲ್ಗೊಂದು ಹೊಡಿಯೋನಂತ ಹೊಡಿಯಪ್ಪ, ಹೊಡೆದಿಕ್ಕ ಬಿಂದಿಗೆಗೆ ಬಿಂದಿಗೆಗೆ. ಇಲ್ಲೈತ್ ನೋಡ್ ಕಾಯಿ, ಬಾ.
ಅಲ್ಲೈತೆ.
ಹತ್ರ ತಕ್ಕೊಳ್ಳಿ.
ಅದ್ರದ್ದು ನೀರ ಇದಕ್ ಬಿಡು.
ಅಯ್ಯ, ಇದಕ್ ಬಿಟ್ಕೊಳಪ್ಪ.
ಕಂಚದ್ ಇಲ್ಲ ಐತಿ, ಇಲ್ಲ ಐತಿ. ಸಾಕಾ?
ಸಣ್ಣಗೆ.
ಓಯ್ ದಾಸಪ್ಪಣ್ಣ.
ಗೋವಿಂದ ಮೂಡ್ಲಗಿರಿ ತಿಮ್ಮಪ್ಪನ ಪಾದವೇ ಗತಿ. ಗೋವಿಂದ ಗೋವಿಂದ.
ಮಾಮ ಯಾಕೆ?
ಆಂಜನೇಯ ಹನುಮಂತ ವಾಯುಪುತ್ರ ಜಾಂಬವಂತ ವಾಲಿ ಸುಗ್ರೀವನ ಪಾದ.
<laughs>
ಶ್ರೀಮನ್ನಾರಾಯಣ.
ಈಗ ಆಗ್ತೈತೆ.
ದ್ವಾರಪಾಲಕರು ದ್ವಾರವನ್ನು ಕಾಯುತ್ತಿರಲು ಋಷಿಮುನಿಗಳು
ಬಹುಪರ
ಎಲ್ಲ ಕೂಗ್ಬೇಕು, ಸುಮ್ಮನೆ ಸೈಲೆಂಟ್ ಆಗಿ ಹೋಗ್ತೀರಾ ಮೂಗ್ರ?
ಪೂಜೆ ಎಲ್ಲ ಆದಮೇಲೆ ಅರ್ಚಕರು ನಮ್ಮ ಕೈಯಲ್ಲಿ ಪ್ರದಕ್ಷಿಣೆ ಹಾಕಿಸ್ತಾಯಿದ್ರು.
ಏ, ಅವನ ಕೈಲಿ ಕೂರ್ಸಲ್ಲ. ಹೋಗ ಬೋಳಿ ಮಗನೇ ನೀನು.
ಅದು ಬೆರಟೆ ಸೊಪ್ಪು ಅಂತ, ಅದು ಮತ್ತು ಒಂದು ಊದಿನ ಕಡ್ಡಿ ಇಟ್ಕೊಂಡು ಎಲ್ಲರೂ ಯಾರು ಪೂಜೆ ಮಾಡಿಸಿದ್ವೋ ಮನೆಯವರೆಲ್ಲರೂ ಪ್ರದಕ್ಷಿಣೆ ಹಾಕಬೇಕು 101 ಎಡೆ ಮತ್ತು ದೇವರಿಗೆ.
ಗೋವಿಂದ, ಇವನೇ ಗೋವಿಂದ. ಕೂಗ್ರಿ.
ಬೇರೆಯವ್ರಿಗೆ ಕೊಟ್ಟಿದ್ದೆ ನಾನು ವೀಡಿಯೋ ಮಾಡೋದಕ್ಕೆ ಅಂತ.
ಉಸ್ರೆ ಹೊಡ್ತಿಲ್ಲ, ಏನು ತಿಂದಿಲ್ವನ್ರ?
ನಾವೆಲ್ಲರೂ ಪ್ರದಕ್ಷಿಣೆ ಹಾಕ್ತಿದ್ವಲ್ಲ ಅಂತ ಅವ್ರು ಕಾಮಿಡಿ ಮಾಡ್ತಿದ್ರು, ಜೋರಾಗಿ ಕೂಗಿ ಜೋರಾಗಿ ಕೂಗಿ, ತಿಂಡಿ ತಿಂದಿಲ್ವಾ ಹಾಗೆ ಹೀಗೆ ಅಂತ.
ಓರೆ ಆತ ಬಂಡೆ ನಮ್ ಹಾ ಇಲ್ಲೇ ಬರ್ಲಿಲ್ಲ.
ನಾವು ನಗಾಡ್ಕೊಂಡು ದೇವ್ರಿಗೆ ಕೂಗ್ಕೊಂಡು ಕೂಗೋಕ್ಕೂ ಒಂಥರ ನಾಚಿಕೆ ಆಗ್ತಿದೆ.
ಓಡಿಯೋ ಗೋವಿಂದ,
ಗೋವಿಂದ ಗೋವಿಂದ ಅಂದ್ಬಿಡ್ಬೋದು, ಗೋಪರ ಗೋಪರಕ್ ಅಂತ ಕೂಗ್ಕೊಂಡು ಕೂಗ್ಕೊಂಡು ಮುಂದೆ ಹೋಗ್ತಾ ಇದ್ವಿ.
ಉಸ್ರು ಬತ್ತಿಲ್ಲ, ಉಸ್ರು ಬತ್ತಿಲ್ಲ ಯಾರಿಗೂ.
ಚೆನ್ನಾಗಿತ್ತು ಒಂಥರ.
ಪಾಪ ಹರಿನಾಮ ಭಕ್ತನಿಗೆ
ಗಂಡ್ಲು ಕಟ್ಕೊಂಡ್ಬಿಡೈತೆ, ಬೂಂದಿ ತಿನ್ನು.
ಬಿಡಲಿಲ್ಲ. ಎಲ್ಲಿಹನೋ ನಿನ್ನ ಹರಿ ಎನ್ನಲು, ಈ ಕಂಬದೊಳ್ಳಿರುವ ನಿನ್ನಲು ಹಿರಣ್ಯಕಶಪನು ಗದೆಯಿಂದ ಕಂಬವನ್ನು ಅಪ್ಪಳಿಸಲು, ಸಿಂಹಾವತಾರವಾಗಿ ನರಸಿಂಹನು ದರಗಿಳಿಯಲು, ಹಿರಣ್ಯಕಶಪನನ್ನು ಸಂಹರಿಸಲು, ಮಾಲೆಯನ್ನು ಹಾಕಲು, ಕೊರಳಂ ಬಗೆದು ಮಾಲೆಯನ್ನು ಧರಿಸಲು, ಪ್ರಹ್ಲಾದ ಕುಮಾರನಿಗೆ ಪಟ್ಟಾಭಿಷೇಕವನ್ನು ಮಾಡಲು, ಧೂಪು ಧೂಪ ಸೇವೆಯನ್ನು ಮಾಡಿಸಿದವರಿಗೂ ಪುಣ್ಯ ಪ್ರಾಪ್ತಿವಾಗಲಿ, ನೋಡಿದವರಿಗೆ ಸಕಲ ಐಶ್ವರ್ಯವಾಗಲಿ, ಕೇಳಿದವರಿಗೆ ಇಷ್ಟಾರ್ಥವನ್ನು ನೆರವೇರಿಸೋ ಗೋವಿಂದ.
ಗೋವಿಂದ. ಅವ್ ಹೆಂಗ್ ಕಾಣ್ತಾವವು ನೋಡ, ಅದೊಂದು ಅದೊಂದು.
ಎಲ್ಲಮ್ಮ ದೇವಿ ಪಾದ ಗೋವಿಂದ.
ಪೂಜೆ ಎಲ್ಲ ಚೆನ್ನಾಗಾಯಿತು. ಅಲ್ಲಿ ಬಂದಿರೋರಿಗೆಲ್ಲ 101 ಎಡೆ ಸೇವೆ ಮಾಡಿದ್ವಲ್ಲ, ಅದರಲ್ಲೇ ಒಂದೊಂದು ಎತ್ತು ಕೊಡಬೇಕು. ದೇವರು ಯಾರ್ದೋ ರೂಪದಲ್ಲಿ ಬಂದು ತೊಗೊಂಡು ಹೋಗ್ತಾರೆ ಅನ್ನೋದೊಂದು ನಂಬಿಕೆ. ಅದ್ರ ಕೊನೆಗೆಲ್ಲ ಅದಕ್ಕೂ ಆರತಿ ಮಾಡಿ ದಾಸಪ್ಪರ ಭವನಾಸಿಗೆ ಮತ್ತು ಇದಕ್ಕೆಲ್ಲ ಚೌಡೇಶ್ವರಿಗೂ ಆರತಿ ಮಾಡಿ ನಮ್ಮ ಭೂತಪ್ಪಂಗೂ ಆರತಿ ಮಾಡಿ ಎಲ್ಲ ಆದಮೇಲೆ ಮುಗಿಸ್ಕೊಂಡು ಬಂದ್ವಿ. ಹೀಗಿತ್ತು ಪೂಜೆ ವ್ಲಾಗು. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.